ಸ್ನೇಹಿತರೆ, ಇದು ಕುರಿ ಮಂದಿ ಹೊಡೆದಿದ್ದಾರೆ ಅಂತಂದ್ರೆ ಹಿಂಗೆ ಸುತ್ತಲೂ ನಟ್ಟು ಬಲೆ ತರ ಹಾಕ್ಬಿಟ್ಟು ಇಲ್ಲಿ ಕುರಿ ತರಿರ್ತಾರೆ. ನಾರ್ಮಲ್ ಆಗಿ ಡೈಲಿ ಜಾಗ ಚೇಂಜ್ ಮಾಡ್ಕೊಂತ ಹೋಗ್ತಿರ್ತಾರೆ. ಅಡಿಗೆ ಮಾಡೋದು ಯಾರು ಭಟ್ರು ಮೇನ್?
ಈ ವಜ್ಜಾತು ಇಲ್ಲ ನಾನು, ನಾವಿಬ್ರು ಮಾಡ್ತೀವಿ.
ನೀವಿಬ್ರು? ಹಾ, ಓಕೆ. ಸಾಂಬಾರು?
ಸಾಂಬಾರು ಒಂದಿನ ಬದ್ನೆಕಾಯಿ ಬಜ್ಜಿ ಮಾಡ್ತೀವಿ, ಒಂದಿನ ಮಸ್ಕಾಯಿ ಮಾಡ್ತೀವಿ, ಒಂದಿನ ಟಮಾಟೆ ಸಾರು ಮಾಡ್ತೀವಿ, ಒಂದಿನ ಸೊಪ್ಪಿನ ಸಾರು ಮಾಡ್ತೀವಿ.
ಓಕೆ. ಹಾ ಹಾ ಹಾ. ಓಕೆ. ಹಾ ಹಾ ಹಾ.
ಆಂಥ್ರಾಕ್ಸ್ ಅಂತ ಬಂದೈತಿ ಈಗ.
ಓಕೆ.
ಆಂಥ್ರಾಕ್ಸ್ ಆಗೋದು.
ಹ್ಮ್ ಹ್ಮ್.
ಆಂಥ್ರಾಕ್ಸ್ ಏನಿಲ್ಲ, ಒಂದಿನ ಎರಡು ದಿನ ಮಿಸ್ ಆಗ್ಬಿಟ್ರೆ ಸುಮ್ಮನೆ ನುಣ್ಣಗೆ ಸತ್ ಬಿಡ್ತಾವ.
ಓಕೆ. ಯಾವ್ದಕ್ಕೆ ಜಾಸ್ತಿ?
ಕುರಿ ಮಂಡಿ ಜಾತಿ, ಮ್ಯಾಕೆ ತಡೆಯಲ್ಲ.
ಕುರಿ ಮಂಡಿ ಜಾತಿ, ಮೇಕೆ ಸೂಕ್ಷ್ಮ.
ಸೂಕ್ಷ್ಮ ಪ್ರಾಣಿ ಅದು. ರಾತ್ರಿ ಎಲ್ಲ ಹಿಂಗೆ ಜಾ ಹೊಡಿಬೇಕಣ್ಣ.
ಹಾ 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 ಹಾ.
ಈ ಕಿರ್ಬಂದು ಕಾಟ,
ಹ್ಮ್ ಹ್ಮ್ ಹ್ಮ್.
ಕಿರ್ಬಂದು ಏನ್ ಕಾಟಪ್ಪ ಅಂದ್ರೆ, ಈ ಫಸ್ಟಿಗೆ ಅವು ಬರೋದೇ ನಾಯಿಗೆ, ನಾಯಿ ಕಚ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್. ಸಣ್ಣ ಏನ ಇವು?
ಸಣ್ಣ ದೊಡ್ಡವೆಲ್ಲೇ ಇದಾವೆ ಅಣ್ಣ.
ದೊಡ್ಡವಾದವ? ಹ್ಮ್, ಸರಿ.
ಒಂದ್ 20 ಮುದ್ದೆ, ಒಂದ್ 25 ಮುದ್ದೆ ಅಂದ್ಬಿಡಪ್ಪ. ನಾಯಿ 4 ಇದಾವೆ.
ನಾಯಿಗೂ ಹಾಕ್ಬೇಕಾ? ಓಕೆ ಓಕೆ.
ನಾವು 5 ಜನ ಇದೀವಿ.
ಹಾ ಹಾ ಹಾ.
ಅಣ್ಣ ಸೊಪ್ಪಿನ ಸಾರು ಅಣ್ಣ.
ಸೊಪ್ಪಿನ ಸಾರು. ಹಾ, ಓಕೆ.
ತೊಳಸ
ಹ್ಮ್ ಹ್ಮ್.
ತೊಳಸ.
ಏನ್ ಸೊಪ್ಪಣ್ಣ?
ಇದು ಕುಪ್ ಸೊಪ್ಪು ಅಂತ ಅಣ್ಣ.
ಹಾ ಹಾ ಹಾ.
ಅರಿವೆ ಸೊಪ್ಪು, ಕಿರಿಕ್ಸಾಲೆ ಸೊಪ್ಪು, ಸಬ್ಬಾಕ್ಸಿ ಸೊಪ್ಪು.
ಹಾ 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 ಹಾ.
ಇಳಿಸಪ್ಪ.
ಓಕೆ. ಹ್ಮ್ ಹ್ಮ್.
ಮರಿ ತಗ, ದೊಡ್ಡ ಮರಿ ತಗ ಒಬ್ರು ಇರ್ಬೇಕು, ಎಳೆ ಮರಿ ತಗ ಒಬ್ರು ಇರ್ಬೇಕು, ಕುರಿ ತಕ ಹೋಗ್ಬೇಕು.
ಹ್ಮ್. ಯಜಮಾನ್ರು ಮುದ್ದೆ ಮಾಡೋದು ಇವಾಗಲೇ? ಇದು ಅದು ಅನ್ನ ಹಾಕಿರೋದು ಅಕ್ಕಿ.
ಅಕ್ಕಿ.
ಅದೇ ಗಂಟು ಬಿಡಬಾರ್ದು ಅಂತ, ಗಂಟು ಬಿಡಬಾರ್ದು, ಅಡವಾಗುತ್ತೆ ಅಂತ. ಹ್ಮ್, ಸರಿ.
ಇದು ಬರೀ ಇಟ್ಟು ಇದ್ರೆ ಏನಾಗುತ್ತಪ್ಪ ಅಂದ್ರೆ,
ಒಂದ್ ನಿಮಿಷ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಜೋಡಿ ಚಿಕ್ಕನಹಳ್ಳಿ ಕೆಳಗಲಟ್ಟಿ ಅಂತ ಗ್ರಾಮ ಬರುತ್ತೆ. ಇಲ್ಲಿ ಕುರಿ ಹಿಂಡ್ ಹಾಕಿದ್ದಾರೆ ಇವರು, ಪರಶುರಾಂಪುರ ಇವ್ರದವರು. ಇಲ್ಲಿ ಅಣ್ಣವರು ಚಿತ್ತಪ್ಪ ಅವ್ರು ಇದ್ದಾರೆ, ಅವರಿಂದ ಮಾಹಿತಿ ತಗೊಳ್ಳೋಣ. ಅಣ್ಣರೇ, ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ.
ಕುರಿ ಚಿತ್ತಪ್ಪ, ಪರಶುರಾಂಪುರದ ಪಕ್ಕ ಕರೆಕಲ್ ಗೊಲ್ರಟ್ಟಿ.
ಹಾ, ಓಕೆ. ಓಕೆ. ಎಷ್ಟು ಕಿಲೋಮೀಟರ್ ಆಗುತ್ತೆ ಅಣ್ಣ ಪರಶುರಾಂಪುರದಿಂದ?
ಒಂದೆರಡು ಕಿಲೋಮೀಟರ್ ಆಗುತ್ತಣ್ಣ.
ಪರಶುರಾಂಪುರ ಚಳ್ಳಕೆರೆ ತಾಲೂಕಲ್ಲ? ಹಾ, ಓಕೆ ಅಣ್ಣ. ಇವಾಗ ಟೈಮು 9 ಗಂಟೆ ಆಗ್ತಾ ಬಂತು. ಆಲ್ರೆಡಿ ಮುದ್ದೆ ರೆಡಿ ಆಗ್ತಿದೆ. ನಾರ್ಮಲ್ ಆಗಿ ಡೈಲಿ ನಿಮ್ದು ಬೆಳಗ್ಗೆ ಊಟ ಅಥವಾ ಮಧ್ಯಾಹ್ನ ತಿಂಡಿ, ರಾತ್ರಿ ಅದು ಯಾವ ತರ ಇರುತ್ತೆ ಊಟದ ವ್ಯವಸ್ಥೆ?
ನಮ್ದು ಊಟದ್ದು ಸ್ವಲ್ಪ ಅಡವ್ಯಾಗೆಲ್ಲ ತೊಂದ್ರೆ ಕಾರಣ.
ಹಾ ಹಾ
ಅಡವ್ಯಾಗ ಏನೋ ತೊಂದ್ರೆ, ನೀರು ಇದ್ರೆ ಕಟ್ಟಿಗಿರಲ್ಲ, ಕಟ್ಟಿಗಿದ್ರೆ ನೀರಿರಲ್ಲ.
ಹಾ ಹಾ ಹಾ. ನೀವು ತಿಂಡಿ ಗಿಂಡಿ ಎಲ್ಲ ಏನೋ ಮಾಡಲ್ಲ?
ಮುದ್ದೆ ಮಾಡ್ಕೊಂಡ್ರೆ ಸಾಕಾಯ್ತಣ್ಣ ನಾವು.
ಹಾ ಹಾ ಹಾ. ಎಷ್ಟು ಜನ ಇದೀರಣ್ಣ ಇಲ್ಲಿ? ಎಷ್ಟು ಜನ ಇದೀರಾ ಕುರಿ ಹಿಂಡಿ ಜೊತೆ?
ಒಂದ್ 5 ಜನ ಇದ್ವಿ ಅಣ್ಣ.
5 ಜನ ಇದೀರಾ? ಓಕೆ ಅಣ್ಣ, ಈಗ ಊಟ ಮಾಡಿ ಕುರಿ ಎಷ್ಟು ಗಂಟೆಗೆ ಹೊರಡಿಸ್ತೀರಾ?
ಅಣ್ಣ 9, 9:30 ಹೊರಡಿಸ್ತೀವಿ.
ಈಗ ಊಟ ಆದ ತಕ್ಷಣ ಹೊರಡೋದು, ಸಣ್ಣ ಪುಟ್ಟ ಕೆಲಸ ನೋಡ್ಕೊಂಡು ಹೊರಡೋದೆ.
ಹೊರಡೋದೆ. ಮರಿ ಈಗ ಹುಲ್ ತರ್ಬೇಕು, ಆಮೇಲೆ ಹುಲ್ ತಂದು ಮರಿಗೆ ಮರಿ ಕಟ್ಬೇಕು, ಆಮೇಲೆ ಕುರಿಗಳ ಮರಿ ಕಡಿಗೆ ಬಿಡ್ಬೇಕು, ದೊಡ್ಡ ಮರಿ ಕಡಿಗೆ ಬಿಡ್ಬೇಕು, ಕುರುಮರಿ ಎಳೆ ಮರಿಗಳು ಮರಿಗುಡಿಗೆ ಹಾಕ್ಬೇಕು, ದೊಡ್ಡ ಮರಿ ಹೊಡ್ಕೊಂಡು ಅವರೊಬ್ರು ಹೋಗ್ಬೇಕು, ಕುರಿಯಕ್ ಒಂದ್ ಮೂವರು ಹೋಗ್ಬೇಕು, ಎಳೆ ಮರಿ ತಗ ಒಬ್ರು ಇರ್ಬೇಕು, ದೊಡ್ಡ ಮರಿ ತಗ ಒಬ್ರು ಇರ್ಬೇಕು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ. ಹಾ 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 ಹಾ. ಒಟ್ಟು ಎಷ್ಟು ಜನ ಇದೀರಣ್ಣ?
ಏನಣ್ಣ? ಒಟ್ಟು 5 ಜನ ಇದೀವಣ್ಣ.
5 ಜನ ಇದೀರಾ? ಹಾ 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 ಓಕೆ. ಮತ್ತೆ ಸಾಯಂಕಾಲ ವಾಪಸ್ ಬರೋದಣ್ಣ?
ಅಣ್ಣ ಸಾಯಂಕಾಲ 6:30ಯಿಂದ ಹಿಡಿದು 7 ಗಂಟೆಗೆ ಬರ್ತಾವಣ್ಣ.
6:30ರಿಂದ 7 ಗಂಟೆಗೆ.
ಹ್ಮ್.
ಓಕೆ. ಇಲ್ಲಿ ಮರಿ ಹತ್ರ ಒಬ್ರು ಇರ್ತಾರೆ.
ಮರಿ ಎಳೆ ಮರಿ ಹತ್ರ ನಾನಿರ್ಬೇಕು, ದೊಡ್ಡ ಮರಿ ತಗ ಒದ್ದಿರ್ಬೇಕು.
ಓಕೆ. ತಾತ. ಹಾ
ಮ್ಯಾಕೆ ತಗ ಒಬ್ರು, ಕುರಿ ತಗ ಇಬ್ರು.
ಹಾ ಹಾ ಹಾ. ಅಣ್ಣ, ಕುರಿ ಎಷ್ಟಿದಾವೆ, Meke ಎಷ್ಟಿದಾವೆ?
ಕುರಿ ಒಂದ್ 500 ಇದಾವಣ್ಣ, ಮ್ಯಾಕೆ ಒಂದ್ 50 ಇದಾವಣ್ಣ.
ಹಾ ಓಕೆ. ಅಣ್ಣ, ಕುರಿ ಜಾಸ್ತಿ ಇದಾವಲ್ಲ?
ಕುರಿ ಜಾಸ್ತಿ ಇದೆ ಸ್ವಾಮಿ.
ಹಾ ಓಕೆ. ಈಗ ಕುರಿಗೂ ಮೇಕೆಗೂ ವ್ಯತ್ಯಾಸ ಏನ್ ಬರುತ್ತೆ? ಸಾಕದ್ರಲ್ಲಾಯ್ತು ಅಥವಾ ಅವುಗಳ ಮಾಂಸದಲ್ಲಾಯ್ತು, ನಿಮಗೆ ಸಿಗೋ ಲಾಭದಲ್ಲಾಯ್ತು, ಮೇಯ್ಸೋದ್ರಲ್ಲಾಯ್ತು, ಯಾವ ವ್ಯತ್ಯಾಸ ಏನ್ ಬರುತ್ತೆ, ಯಾವ್ದು ಚೆನ್ನಾಗಿ ಹೆಂಗೆ ಹೆಂಗೆ ಅಂತ ಸ್ವಲ್ಪ.
ಈಗ ಮ್ಯಾಕೆ ಮೇಯಿಸಿದ್ರೆ ಮ್ಯಾಕೆ ಮಟನ್ ಚೆನ್ನಾಗ್ ಅಮ್ತಾರೆ.
ಹ್ಮ್ ಹ್ಮ್.
ಅದು ಯಾಕಂದ್ರೆ ಗಿಡಕ್ಕೊಂದ್ ಎಲೆ ತಿನ್ನುತ್ತೆ.
ಹಾ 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 ಹಾ.
ಗಿಡಕ್ಕೊಂದ್ ಎಲೆ ತಿನ್ನೋದು ಅದು.
ಓಕೆ.
ಇದು ಬರೇ ಹುಲ್ ತಿನ್ನೋದು, ಎರಡು ಇಂಥ ಸೆಪ್ಪೆ ಗರಿ
ಹಾ ಹಾ. ಒಟ್ಟಿದು ಬಕ್ಕೆಂಡ್ ಮೇಕೆ ಅಂತ ಕೆಳಗಿಂದ ಏನ್ ಕಾಣುತ್ತ ಅದನ್ನ ತಿನ್ನೋದು ಕುರಿ.
ಅದನ್ನ ತಿನ್ನೋದು.
ಹಾ.
ಇವು ಮೇಕೆಗಳು ಮ್ಯಾಲ್ಕ್ ನೋಡ್ತಾವೆ, ಗಿಡ ತಿನ್ನೋದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇದೇನಿದ್ರು ಗಿಡವಳ್ಳಿ. ಏನನ್ನ ಸ್ವಲ್ಪ ಒಂದು ಗಂಟೆ ಏನನ್ನ ಹೊಲ್ದಾಗ ಮೇವಿದ್ರೆ ಆ ಮೇವು ತಿಂತಾವೆ ಬಗ್ಗಿ.
ಹ್ಮ್ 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 ಹ್ಮ್.
ಇನ್ನಿದ್ದಾವೆಲ್ಲ ಬರೇ ಮ್ಯಾಲ್ ತಿನ್ಬೇಕು, ಮ್ಯಾಲ್ ಕೊಡ್ತಾವ.
ಮ್ಯಾಲ್ ತಿನ್ಬೇಕು. ಹಾ ಹಾ ಓಕೆ.
ಭಾರಿ ಕಷ್ಟ ಬೇಡ. ಒಂದು ಕುರಿ ಉಳಿಸ್ಕೋಬೇಕಂದ್ರೆ ವರ್ಷಕ್ಕೆ ಒಂದ್ 500 ರೂಪಾಯಿ ಖರ್ಚು ಬರುತ್ತೆ ಒಂದು ಕುರಿಗೆ.
ಹಾ. ಒಂದ್ ಕುರಿಗೆ.
ಒಂದು ಕುರಿಗೆ 500 ರೂಪಾಯಿ ಖರ್ಚು ಬರುತ್ತೆ.
ಹಾ ಹಾ ಹಾ. ಏನ್ ಕಾಯಿಲೆಗಳು ಬರ್ತಾವ ಜಾಸ್ತಿ?
ಕಾಯಿಗಳು ಬರ್ತಾವಣ್ಣ, ಕಾಯಿಗಳು ಬರ್ತವೆ.
ಹಾ ಹಾ. ಹ್ಮ್. ಅಣ್ಣಾರೇ, ನೀವು ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಲ್ಲ ಎಷ್ಟು ವರ್ಷ ಆಯ್ತಣ್ಣ?
ಒಂದು 30 ವರ್ಷದ ಮೇಲೆ ಆಗುತ್ತಣ್ಣ.
ಹಾ ಓಕೆ. ನೀವಾಗೆ ನೀವು ಸ್ಟಾರ್ಟ್ ಮಾಡಿದ್ರೆ ಮನೆಯಾಗಲ್ಲ ನಿಮ್ಮ ಅಪ್ಪ ಅಮ್ಮ ಈ ತರ ಇದ್ದಾವ?
ಅಣ್ಣ ನಮ್ಮಪ್ಪರು ಮಾಡಿದ್ರು.
ಹ್ಮ್
ಅವನ್ನೆಲ್ಲ ಬೇರೆ ಹೋದಾಗ ತಲಾಕ್ 30 ಬಂದದ್ದು.
ಹ್ಮ್ ಹ್ಮ್ ಹ್ಮ್.
30 ಬಂದು ನಮ್ದೊಂದು 9,000 9,000 ಸಾಲ ಇತ್ತು.
ಹ್ಮ್. ಹಾ ಓಕೆ.
ಆ 9,000ಕ್ಕೆ ನಮ್ಮ ಬಾಕ್ ಬಂದ್ರ 30 ಕುರಿ ಮಾರಿ, 30 ಕುರಿ ಮಾರಿದ್ರು ಇನ್ನ 3,000 ಸಾಲ ಉಳ್ಕೊಳ್ತೀವಿ.
ಹ್ಮ್.
6,000 ಅರಿತು, 3,000 ಸಾಲ ಉಳ್ಕೊಳ್ತೀವಿ ಆಗಿನ ಕಾಲಕ್ಕೆ.
ಹಾ ಹಾ. ಆಗಿನ ಕಾಲಕ್ಕೆ ಅದೇ ದೊಡ್ಡದು.
ಅದೇ ದೊಡ್ಡದು.
ಹ್ಮ್
ಅವಾಗಿನ್ನೇನು ಓಸು ನಮ್ಮ ಅಪ್ಪಾಜಿ ಏನ್ ಮಾಡ್ಬಿಡ್ತು, ಓಸು ಅಲ್ಲಿನ ಗೋನೆಮ್ರಂತ ಐತೆ ಪರಶುರಾಂಪುರದ ಆ ಕಡೆಗೆ, ಅವೆಲ್ಲ ಮಾರಿ ತಿರ್ಗಾ ಸುಮ್ಮನಾದ.
ಹ್ಮ್. ಓಕೆ. ಹ್ಮ್
ನಾನು ಬೇರೆಯವ್ರ ಕುರಿಯಕ್ಕೆ ಹೋಗಿ 15 ಕುರಿ ಬಿಡಿಸ್ಕೊಂಡೆ.
ಹ್ಮ್. ಹ್ಮ್ ಹ್ಮ್.
15 ಕುರಿಯಾಗೆ ಸಾವಿರಾರು ಕುರಿ ಮಾಡಿದೆ.
ಹ್ಮ್. ಹ್ಮ್
ನಮ್ಮ 5 ಜನದ ಮದುವೆ ಮಾಡಿ, ಅದೇ ಕುರಿಯಾಗನೆ 5 ಜನದ ಮದುವೆ ಮಾಡ್ಕೊಂಡು ಎತ್ತು ಗಾಡಿ, ನಾವು ಆದಷ್ಟು ಒಂದು 9 ಎಕರೆ ಜಮೀನು ತಗೊಂಡು ಇಷ್ಟೊಂದೆಲ್ಲ ಮಾಡಿದೀವಿ ಅಣ್ಣ.
ಹ್ಮ್ ಹ್ಮ್. ಹ್ಮ್ ಹ್ಮ್. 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 ಹಾ ಓಕೆ. ಅಣ್ಣ, ಇದು ನಿಮ್ದು ಜಮೀನ್ ಐತಾ, ಹೊಲ ಮನೆ ಜಮೀನು?
ನಮ್ದು ಒಂದು ನಮ್ಮ ಅಣ್ಣಗೊಂದು 4 ಎಕರೆ ಹೋಗೈತೆ, ನನಗೊಂದು 4 ಎಕರೆ ಬಂದೈತೆ.
ಓಕೆ. ಎಲ್ಲ ಮಳೆಯಿಂದ ಬೆಳೆನ, ನೀರಾವರಿ ಏನಾರು ಮಾಡಿರಾ?
ನೀರಾವರಿ ಮಾಡಿದೀನಿ ಸ್ವಾಮಿ.
ಏನ್ ಹಾಕಿದ್ರಣ್ಣ?
ಅಡಿಕೆ ತೋಟ ಮಾಡಿದ್ದೀನಿ.
ಎಷ್ಟು ವರ್ಷ ಅಡಿಕೆ ಗಿಡ?
ಅಲ್ಲೇ 3 ವರ್ಷದವು.
ಓಕೆ. ಅಣ್ಣ, ಇದು ಹಿಂಗೆ ಊರೂರ್ ಮೇಲೆ ಬರ್ತಿರಲ್ಲ ಹಿಂಗ್ ಬೇಸಿಗೆ ಕಾಲದಾಗೆ ಅಥವಾ ಬರಗಾಲ ಬಂದಾಗ, ಅಲ್ಲಿ ಎಷ್ಟು ವರ್ಷದಿಂದ ರೂಢಿ ಆಗೈತೆ? ಬಂದ್ರೆ ಎಷ್ಟು ತಿಂಗಳ ಗಟ್ಲೆ ಬರ್ತೀರಾ?
ಇಲ್ಲಿಗಾಲಿ 25 ವರ್ಷ ಮೇಲೆ ಆಗೈತೆ.
ಮೇಲಾಗೈತೆ.
ನನ್ನ ಮಕ್ಕಳೆಲ್ಲ ಇಲ್ಲಿ ಈಗ ನೋಡಿ ಸಾಹುಕಾರದ್ರಾಗ ಮಂದಿ ಬಿಟ್ಟು
ಹಾ ಹಾ ಹಾ
ಬೇವಿನ ಮರಕ್ಕೆ ಜೋಲಿ ಹಾಕಿದ್ದೆ ನನ್ನ ಮಕ್ಕಳನ್ನ.
ಹೌದಾ? ಹಾ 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 ಓಕೆ ಓಕೆ. ಅಲ್ಲ, ಯಾವ ಒಂದ್ ಎಷ್ಟು ತಿಂಗಳ ಊರಿಂದ ಈ ಕಡೆಗೆ ನೀವು?
ಊರಿಂದ ಈ ಕಡೆಗೆ ಒಂದು ಮಾರಮ್ಮನ್ ಮಾಡ್ಕೊಂಡಾರೆ ಬಂದ್ವಲ್ಲನ. ಒಂದು 6-7 ತಿಂಗಳು ಆಗೈತೆ ಅಣ್ಣ.
ಹಾ, ಆಯ್ತು ಅಣ್ಣ, ಇದು ಮೇಸಕ್ಕೆ ಅಂತಾನೆ ಬರ್ತೀರಾ ಈ ಕಡೆಗೆ?
ಒಂದ್ ಮೇಸ
ದೀಪಾವಳಿ ಕಣಣ್ಣ, ಮಾರಮ್ಮಲ್ಲ.
ಹಾ ಹಾ ಹಾ
ದೀಪಾವಳಿಗೆ ಬಂದ್ವಿ.
ಓಕೆ, ಮೇಸಕ್ಕೆ ಅಂತಾನೆ ಬರ್ತೀರಾ?
ಮೇಸಕ ಮತ್ತೆ ಅಲ್ಲಿ ಮೇವು ನೀರಿಲ್ಲ ಅಣ್ಣ
ಹಾ ಹಾ ಹಾ
ದೀಪಾವಳಿ ಕರೆಕ್ಟಾಗ
ನಮ್ ಕಡೆ.
ಹಾ
ಈಶಕ್ ಬಂದ್ಬಿಡ್ತು.
ಈ ಕಡೆಗೆ ಬಂದು ತಡದು ಎಲ್ಲಿ ಹರಿಹರ ತಕ್ಕನ ಹೋಗ್ತೀವಿ.
ಹಾ ಹಾ ಹೋಗ್ತೀರಾ?
ಈ ತಡನ ಹೋಗ್ಲಿಲ್ಲ ಹಂಗೆ.
ಓಕೆ ಅಣ್ಣ, ಮತ್ತೆ ವಾಪಸ್ ಊರಿಗೆ ಹೋದ್ ಯಾವಾಗ?
ವಾಪಸ್ ಊರಿಗೆ ನಾವು ಮಳೆ ಬೀಳೋವರೆಗೂ ನಾವು ಹೋಗಲ್ಲ.
ಮಳೆ ಸ್ಟಾರ್ಟ್ ಆದ್ಮೇಲೆ ಹೋಗೋದು.
ಮಳೆ ಒಂದ್ 3 ತಡ ಮಳೆ ಬಿದ್ರೆ ನಾವು ಹೋಗೋದು.
ಓಕೆ ಅಣ್ಣ, ಈಗ ಇಲ್ಲಿ ಕುರಿ ಹಿಂಡ್ ನೋಡ್ಕೋಬೇಕಾರೆ ಇಂತಿಂತ ಕೆಲಸ ಅಂತ ಹಚ್ಕೊಂಡಿದ್ರಲ್ಲ, ಹಿಂಗ್ ಬಂದಿದಿರಲ್ಲ ನೀವೆಲ್ಲ, ಯಾ ಮಕ್ಕಳ, ಅಣ್ಣ ತಮ್ಮಳ ಮಕ್ಕಳ, ಸಂಬಂಧಿಕರ ಅಥವಾ ಬೇರೆ ಯಾರೋ ಬಂದಿರ್ತಾರ?
ಹಳೆಮಯ್ಯ ಹಳೆಮಯ್ಯ ಈ ವಜ್ಜ ದೊಡ್ಡಪ್ಪ ಆಗ್ಬೇಕು.
ಹಳೆ ಮಯ್ಯ, ಓಕೆ. ಹಾ, ದೊಡ್ಡಪ್ಪ, ಓಕೆ.
ಅಲ್ಲೊಂದಿಬ್ರು ಇದಾರೆ, ಎಲ್ಲ ಸಂಬಂಧಿಕರೇ.
ಎಲ್ಲ ಸಂಬಂಧಿಕರು.
ಒಬ್ಬ ಮಾತ್ರ ಅವನು ಮ್ಯಾಕೆ ಹೊಡ್ಕೊಂಡ್ ಬಂದಿದ್ದೆ ನಾವು.
ಹಾ, ಅವ್ರ ಜೊತೆಗಿರ್ತಾರ, ಜೊತೆ ಜೊತೆ ಮಾಡ್ಕೊಂಡು ಹೋಗ್ತೀರಾ?
ಹ್ಮ್ ಹ್ಮ್
ಹಾ, ಓಕೆ ಅಣ್ಣ, ಇದು ಈಗ ಈ ಹೊಲ್ದಾಗೆ ತರುವಿದಿರಲ್ಲ, ನೀವಾಗೆ ನೀವು ತರುವಿದಿರ, ಹೊಲ್ದಾರ್ ತರಿಸಿದಿರ?
ಹ್ಮ್ ಅಣ್ಣ ನಾವಾಗಿ ನಾವು ಮೇವು ಐತಂತಂದು ಹೇಳಿ ಬಂದ್ ತರ್ವಿದ್ವಿ.
ಮೇವೈತಂತ ತರುವಿದಿರ. ನೆಕ್ಸ್ಟ್ ಯಾರಾದ್ರೂ ತೋಟ ಹೊಲ್ದಾಗ ಇದನ್ನ ತರಿಸಿದ್ರೆ ಇಷ್ಟಕ್ಕಿಷ್ಟು ಅಂತ ಮಾತಾಡ್ಕೊಂಡು ಇದನ್ನ ಮಾಡ್ತೀರಲ್ಲ?
ಈಗ ನನಗೆ ಕುರಿ ಮೇವಿದ್ರೆ ಆ ತೋಟದಾರ ಬಿಡು ಅಂದ್ರೆ ಬಿಡ್ತೀವಿ.
ಬಿಡ್ತೀವಿ, ಬಿಡ್ತೀರಾ? ಓಕೆ.
ಮೇವಿಲ್ಲ ಅಂದ್ರೆ ಆ ಮೇವು ಮೇಯ್ಸ್ಕೋಬೇಕು, ನಾವು ಪ್ರಿಯ ಬಿಡ್ಬೇಕು, ಕೊಂಡ್ಕೊಂಡು ತಿನ್ಬೇಕು.
ಹ್ಮ್ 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 ಕೊಂಡ್ಕೊಂಡು ತಿನ್ಬೇಕು. ಹಾ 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 ಓಕೆ. ಈಗ ಒಟ್ಟು ಇಲ್ಲಿ ಬ್ಯಾಚ್ 500 ಕುರಿ ಐತೆ.
500 ಕುರಿ ಐತಿ.
ಹಾ, ಓಕೆ ಅಣ್ಣ, ಇವಾಗ ನೀವು ಕುರಿದು ನಿಮ್ಮೂರಲ್ಲಿ ಯಾವ್ದಾರು ಒಂದ್ ಕಡೆ ಸಾಕಿದ್ರೆ ಇದನ್ನ ಗೊಬ್ಬರದ ರಾಶಿ ಹಾಕ್ತಿರಲ್ಲ, ಗೊಬ್ಬರದ ರಾಶಿಯ ಆಕಸ್ಮಿಕವಾಗಿ ಮಾರ್ತಿರಲ್ವಾ, ಯಾವ ತರ ಮಾರ್ತೀರಾ?
ಹ್ಮ್ ಹ್ಮ್
ಲೋಡ್ ಲೆಕ್ಕನ, ಚೀಲದ ಲೆಕ್ಕನ, ಯಾವ ತರ ಮಾರ್ತೀರಾ?
ಚೀಲದ ಲೆಕ್ಕ ಮಾಡ್ತಾರೆ. ನಾನೇನ ಅಣ್ಣ ಕುರಿ ಈಗ ಇವರೆಲ್ಲ ಹುಡುಗರು ಹಗಲೆಲ್ಲ ರೋಷ್ ಬಂದಿರ್ತಾರೆ, ಗುಡಿಸ್ಬೇಕಾಗುತ್ತೆ ಅಂತಂದೇಳಿ ಇವ್ರು ಗುಡಿಸಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್
ಸುಮ್ನೆ ಇಲ್ಲೊಂದಿನ ಬಿಟ್ರಾಗ ಅಲ್ಲೊಂದಿನ, ಅಲ್ಲೊಂದಿನ ಬಿಟ್ರಾಗ ಅಲ್ಲೊಂದಿನ, ಅಲ್ಲೊಂದಿನ ಬಿಟ್ರಾಗ ಅಲ್ಲೊಂದಿನ, ಹಿಂಗೆ ಮಳೆಗಾಲದಾಗ.
ಹ್ಮ್ ಹ್ಮ್ ಹಾ ಹಾ ಓಕೆ ಅಣ್ಣ, ಈಗ ನಿಮ್ಮ ಕುರಿ ಆ ಕಡೆ ಇದಾವೆ, ಈಗ ಇಲ್ಲಿ ಅಡಿಗೆ ಮಾಡ್ಕೊಂತಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ನಾರ್ಮಲ್ ಆಗಿ ಅಡಿಗೆಗೆಲ್ಲ ಏನೇನ್ ಸಾಮಾನು ಇಟ್ಕೊಂಡಿದ್ದೀರಾ, ಯಾವ ತರ ಮಾಡ್ಕೊಂತೀರಾ, ಮತ್ತೆ ಇಲ್ಲಿ ಯಾರು ಇರ್ತಾರೆ ಸ್ವಲ್ಪ ಮಾಹಿತಿ ಕೊಡ್ರಿ. ಡೈಲಿ ಏನ್ ಮಾಡ್ತೀರಾ ನಾರ್ಮಲ್ ಆಗಿ?
ಈಗ ನಾನು ಅವಜ್ಜ ಮುದ್ದೆ
ಹಾ, ಅಡಿಗೆ ಮಾಡೋದು ಯಾರು ಭಟ್ರು ಮೇನ್?
ಈ ವಜ್ಜ ಆಯ್ತು ಇಲ್ಲ ನಾನು ನಾವಿಬ್ರು ಮಾಡ್ತೀವಿ.
ನೀವಿಬ್ರು? ಹಾ, ಓಕೆ. ಸಾಂಬಾರು?
ಸಾಂಬಾರು ಒಂದಿನ ಬದ್ನೆಕಾಯಿ ಬಜ್ಜಿ ಮಾಡ್ತೀವಿ, ಒಂದಿನ ಮಸ್ಕಾಯಿ ಮಾಡ್ತೀವಿ, ಒಂದಿನ ಟಮಾಟೆ ಸಾರು ಮಾಡ್ತೀವಿ, ಒಂದಿನ ಸೊಪ್ಪಿನ ಸಾರು ಮಾಡ್ತೀವಿ, ಒಂದಿನ ಹಿಂಗೆ ನಾರ್ಮಲ್ ಆಗಿ ಹಿಂಗೆ ಮಾಡ್ತಿರ್ತೀವಿ ಅಣ್ಣ, ಏನ್ ಸಿಗುತ್ತ ಅದು.
ಓಕೆ. ಹಾ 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 ಓಕೆ. ಹಾ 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 ಓಕೆ, ನಿಮ್ಗೆ ಇದೆಲ್ಲ ಅಭ್ಯಾಸ ಆಗ್ಬಿಟ್ಟೈತೆ.
ನಮ್ಗೆ ಅಲ್ಲಿ ಅಭ್ಯಾಸ ಆಗಿದೆ.
ಅಲ್ಲೇ ಮೊದ್ಲಿಂದಲ್ಲ ಸಣ್ಣರಿದ್ದಾಗ್ಲವ?
30 ವರ್ಷ ಮೇಲೆ ಆಯ್ತಣ್ಣ ನಾನು ಕುರಿ ಹಾಕ್ ಒಂದ್ 15 ಕುರಿ ಸಂಬಳ ಇದ್ದು 15 ಕುರಿ ಮಾಡ್ಕೊಂಡು 15 ಕುರಿ ನಾನು ಇದೆಲ್ಲ ಮಾಡಿದ್ದೆ ಅಣ್ಣ.
ಹಾ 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 ಓಕೆ ಅಣ್ಣ, ಎಷ್ಟು ಗಂಡು ಗುರಿಗೆ ಎಷ್ಟು ಹೆಣ್ಣು ಗುರಿ ಇರ್ಬೇಕು, ಎಷ್ಟು ಮೇಕೆಗೆ ಎಷ್ಟು ಗಂಡು ಮೇಕೆ ಇರ್ಬೇಕು? ಗಂಡನ್ನ ಏನ್ ಓತ ಅಂತೀವ, ಇದನ್ನ ಏನಂತೀವಿ?
ಓತಂತೀವಿ, ಮೇಕೆ ಓತಂತೀವಿ.
ಮೇಕೆಗೆ. ಓಕೆ, ಕುರಿಯಾಗೆ
ಕುರಿಯಾಗ ಪಟ್ಲಿ ಅಂತೀವಿ.
ಪಟ್ಲೆ ಅಂತೀವಿ. ಅದೇ ಎಷ್ಟು ಹೆಣ್ಣಿಗೆ ಎಷ್ಟು ಗಂಡು ಇರ್ಬೇಕು?
ಈಗ ಒಂದು 400 ಕುರಿಗೆ, ಒಂದು 400 ಕುರಿಗೆ ಒಂದು 15 ಪಟ್ಲಿ ಇರ್ಬೇಕಣ್ಣ.
ಹಾ, 15 ಪಟ್ಲೆ ಇರ್ಬೇಕು. ಹ್ಮ್ ಹ್ಮ್ ಹ್ಮ್
ಒಂದು 500 ಕುರಿಗೆ ಒಂದು 15-16 ಪಟ್ಲಿ ಇರ್ಬೇಕು.
ಹಾ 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 ಓಕೆ ಅಣ್ಣ, ಮೇಯೋದ್ರಲ್ಲಿ ಅಥವಾ ಈ ಕುರಿ ಹೊಡ್ಕೊಂಡು ಹೋಗ್ತಿರಲ್ಲ, ನೀವು ಕೂಗ್ತಿರ್ತೀರಾ, ಕೆಲವನ್ನ ಎದುರಿಸ್ತಿರ್ತೀರಾ, ಒಂದೊಂದ್ಸರಿ ಸೈಡ್ ಆಗ್ತವೆ, ಒಂದೊಂದ್ಸರಿ ನೀವು ಕರ್ದ ಕಡೆಗೆ ಬರ್ತವೆ. ಇದು ಹೆಂಗೆ, ಯಾವ ತರ ಅಭ್ಯಾಸ ಇರುತ್ತೆ?
ಹೆಂಗಂದ್ರಣ್ಣ, ಲಾಯರಿ ಮೊನ್ನೆ ದಿನ ಲಾಯರಿ ಇವ್ರು ಯಾರ ಇವರು ಉಳ್ಳಾರ್ತಿವು 2 ವರ್ಷ ಆತು, ಇಬ್ರಾಳ್ ಮನುಷ್ಯರೇ ಸತ್ರು ಹೊಡ್ಕೊಂಡು ಹೋಗ್ಬೇಕಾದ್ರೆ ಲಾರಿ ಹೊಡಿತು.
ಹ್ಮ್ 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 ಹಾ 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 ಹೌದು, ಕರೆಕ್ಟ್, ಎಲ್ಲ ಕೇಳಿದ್ದೆ ನಾನು.
ಹಿಂಗೆಲ್ಲ ಹೋಗ್ಬೇಕಾದಾಗ ಹಿಂಗೆ ಕಾರಣ ಆಳ ಮಕ್ಕಳನ್ನ ಹಿಡ್ಕೊಂಡು ಈಗ ನಾನೇನ್ ಮಾಡ್ತೀನಪ್ಪ ಅಂದ್ರೆ, ಕುರಿ ಹೊಡಿಯಕ್ ಹೋಗಲ್ಲ, ಎಲ್ಲನ ತಡ್ಕೊಂಡು ಒಂದು 3 ಲಾರಿ ತರಿಸಿ ಲಾರಿಗೆ ತುಂಬ್ತೀನಿ.
ಹ್ಮ್ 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 ಹಂಗೆ ರೋಡ್ ರೋಡ್ ಗುಂಟೆ ಹಿಂಗ್ ಹೊಡ್ಕೊಂಡ್ ಹೋಗಲ್ಲ, ಎಡವಟ್ಟು.
ಇವಾಗ ನಾನು ಎಲ್ಲಿಗೆ ಬರ್ಬೇಕಾ ಅಲ್ಲಿ. ಹೊಡ್ಕೊಂಡು ಹೋದ್ರೆ ಏನಾಗುತ್ತಪ್ಪ ಅಂದ್ರೆ, ಇದೇ ಈ ಹುಡುಗರು ಒಂದೇ ಸಮನೆ ಇರೋದಿಲ್ಲ, ನಿದ್ದೆ ಕಟ್ಟಿರ್ತಾರೆ, ಅಡ್ಡ ಹೋಗ್ತಾರೆ, ಕುರಿ ಹೊಡ್ಕೊಂಬಕ್ ನನ್ನವು ಆಗ್ಯದ ಒಂದ್ 25 ಕುರಿ ಅಲ್ಲಿ ಪರ್ಶಾಂಪುರದ ಪಕ್ಕ.
ಅದೇ ಅದೇ ಅದೇ. ಹ್ಮ್ ಕುರಿ ಹೊಡ್ಕೊಂಬಕ್ ಹೋಗ್ತಾರೆ. ಹ್ಮ್ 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 ಹಾ ಓಕೆ, ಅವಾಗ್ಲಿಂದ ನೀವು ಎಚ್ಚರಿಕೆ, ದೂರ ಆದ್ರೆ.
ಎಚ್ಚರಿಕೆ. ಇಲ್ಲಿ 2 ವರ್ಷಲಿಂದ ಹಣ ಬರೀ ಲಾರಿ ತರಿಸಿ ಎಲ್ಲಿಗನ್ನ ಶಿಫ್ಟ್ ಆಗ್ಬೇಕಾ ಲಾರಿ ತುಂಬಿಸ್ಬಿಡ್ತೀನಿ.
ಹ್ಮ್ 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 ಹ್ಮ್.
ಬೇಯ್ತಿತ್ತು ನೋಡಿ, ಸುಣ್ಣದಂಗ ಆಗುತ್ತೆ.
ಅಣ್ಣ, ಈಗ ಯಜಮಾನ್ರು ಎಷ್ಟು ಮುದ್ದೆ ಮಾಡಿದಾರೆ ಇವಾಗ ಅಣ್ಣ?
ಒಂದಿಷ್ಟು ಉಪ್ಪು ಹಾಕಿ ಎಲ್ಲ ಅಳ್ಳಾಡ್ಸಿ. ಈಗ ಒಂದು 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 20 ಮುದ್ದೆ, ಒಂದು 25 ಮುದ್ದೆ ಅಂದ್ಬಿಡಪ್ಪ. ನಾಯಿ 4 ಇದಾವೆ.
ನಾಯಿಗೂ ಹಾಕ್ಬೇಕಾ? ಓಕೆ ಓಕೆ.
ನಾವು 5 ಜನ ಇದೀವಿ.
ಹಾ ಹಾ ಹಾ. ಈಗ ನಿಮಗೆ ಈಗ ಮತ್ತೆ ಮಧ್ಯಾಹ್ನಕ್ಕ ಅಥವಾ ಸಾಯಂಕಾಲ ರಾತ್ರಿಕ?
ಇಲ್ಲ ಸ್ವಾಮಿ, ಇವಾಗ ಮಾಡ್ಕೊಂಡು ಫ್ರೀ ಆಗಿದ್ರೆ 2 ಗಂಟೆ ಮಾಡ್ಬೋದು, ಫ್ರೀ ಆಗಿಲ್ಲ ಅಂದ್ರೆ 2 ಗಂಟೆಗಿಲ್ಲ ಏನಿಲ್ಲ, ಸಾಯಂಕಾಲ
ಹಾ ಹಾ ಹಾ
6 ಗಂಟೆ 7 ಗಂಟೆಗನೆ ಮುದ್ದೆ ಮಾಡ್ಕೊಂಡು ಉಂಬೋದು.
ಮತ್ತೆ 6 ಗಂಟೆಗೆ.
ಮುದ್ದೆ ಮಾಡ್ಕೊಂಡು ಉಂಬ ಹೊತ್ತಿಗೆ 9, 9:30 10 ಗಂಟೆ ಆಗುತ್ತೆ.
ಹ್ಮ್ ಓಕೆ ಅಣ್ಣ, ಏನ್ ಸಾರು ಮಾಡ್ತಿದ್ರಿ ಇವತ್ತು?
ಅಣ್ಣ ಸೊಪ್ಪಿನ ಸಾರು ಅಣ್ಣ.
ಸೊಪ್ಪಿನ ಸಾರು. ಹಾ ಓಕೆ.
ತೊಳಸ
ಹ್ಮ್ ಹ್ಮ್
ತೊಳಸ.
ಏನ್ ಸೊಪ್ಪಣ್ಣ?
ಇದು ಕುಪ್ ಸೊಪ್ಪು ಅಂತ ಅಣ್ಣ, ಅರಿವೆ ಸೊಪ್ಪು, ಕಿರಿಕ್ಸಾಲೆ ಸೊಪ್ಪು, ಸಬ್ಬಾಕ್ಸಿ ಸೊಪ್ಪು.
ಹಾ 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 ಓಕೆ, ಈಗ ಸೊಪ್ಪು ಸಾರು ರೆಡಿನಾ?
ಇಳಿಸಪ್ಪ. ಸೊಪ್ಪು ಸಾರು ರೆಡಿ.
ಹಾ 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 ಓಕೆ. ಇವಾಗ ಒಬ್ಬೊಬ್ಬರೇ ಊಟ ಮಾಡ್ಕೊಂಡು ನೆಕ್ಸ್ಟ್ ಪ್ರೋಗ್ರಾಮ್ ನೋಡ್ಕೊಂಬೋದು.
ಊಟ ಮಾಡ್ಕೊಂಡು ಇನ್ನು ಇದೆಲ್ಲ ಗೂಡೆ ಪಡೆ ಮುಚ್ಚಿ ಮರಿ ತಗ, ದೊಡ್ಡ ಮರಿ ತಗ ಒಬ್ರು ಇರ್ಬೇಕು, ಎಳೆ ಮರಿ ತಗ ಒಬ್ರು ಇರ್ಬೇಕು, ಕುರಿ ತಕ ಹೋಗ್ಬೇಕು.
ಹ್ಮ್ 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 ಅಣ್ಣ, ಅಲ್ಲಿ ಕುರಿ ತಪ್ಪ ಬರ್ರಂತ.
ಈ ತೆಗೆದ್ಕೊಳ್ಳ ನಾಯಿ ತಗೊಂಬತ್ತೆ.
ಸಣ್ಣ ಏನ ಇವು?
ಹ್ಮ್, ಸಣ್ಣ ದೊಡ್ಡವು ಇಲ್ಲಿ ಇದಾವೆ, ದೊಡ್ಡವು ಎಲ್ಲೇ ಇದಾವೆ ಅಣ್ಣ.
ದೊಡ್ಡವ ಅದಾವ? ಹ್ಮ್, ಸರಿ.
<laughs> ರಾತ್ರಿ ಎಲ್ಲ ಹಿಂಗೆ ಜಾ ಹೊಡಿಬೇಕಣ್ಣ.
ಹಾ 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 ಹಾ.
ಈ ಕಿರ್ಬಂದು ಕಾಟ.
ಹ್ಮ್ ಹ್ಮ್ ಹ್ಮ್.
ಕಿರ್ಬಂದ್ ಏನ್ ಕಾಟಪ್ಪ ಅಂದ್ರೆ, ಈ ಫಸ್ಟಿಗೆ ಅವು ಬರೋದೇ ನಾಯಿಗೆ, ನಾಯಿ ಕಚ್ಬಿಡ್ತವೆ.
ಹ್ಮ್ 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 ಹ್ಮ್.
ನಾಯಿ ಒಂದ್
ಸ್ನೇಹಿತರೆ, ಇದು ಕುರಿ ಮಂದಿ ಹೊಡೆದಿದಾರೆ ಅಂತಂದ್ರೆ ಹಿಂಗೆ ಸುತ್ತಲೂ ನಟ್ಟು ಬಲೆ ತರ ಹಾಕ್ಬಿಟ್ಟು ಇಲ್ಲಿ ಕುರಿ ತರವಿರ್ತಾರೆ. ನಾರ್ಮಲ್ ಆಗಿ ಡೈಲಿ ಜಾಗ ಚೇಂಜ್ ಮಾಡ್ಕೊಂತ ಹೋಗ್ತಿರ್ತಾರೆ. ಈಗ ಇವ್ರಾಗೆ ಇವ್ರು ತರವಿದ್ದಾರೆ. ಓಕೆ ಅಣ್ಣಾರ, ಈಗ ಕುರಿಗೆ ದೊಡ್ಡ ಕುರಿಗೆ ಏನು ಮೇವಿಲ್ಲ, ಒಂದೇ ಸರಿ ಮೇಯಕ್ ಹೋಗ್ಬೇಕು.
ಮೇಯಕ್ ಹೋಗ್ಬೇಕು ಸ್ವಾಮಿ.
ಹಾ ಹಾ. ಸಣ್ಣ ಮರಿ ಇದ್ರೆ ಮಾತ್ರ ಸೊಪ್ಪು ಕಿತ್ಕೊಂಡ್ ಬರ್ತೀರಾ?
ಸೊಪ್ಪು ಹುಲ್ಲು ಕಿತ್ಕೊ ಬರೋರು ಹುಲ್ಲು ಕಿತ್ಕೊ ಬರ್ಬೇಕು, ಸೊಪ್ಪು ತರೋರು ಸೊಪ್ಪು ತರ್ಬೇಕು, ಹಿಂಗೆಲ್ಲ.
ಹಾ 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 ಹಾ. ಓಕೆ, ಹುಲ್ಲು ಯಾವ್ದು ತಿನ್ನೋದು?
ಹುಲ್ಲು ಮಾಮೂಲಿ ಇದೆ, ಈ ಹೊಲ್ದಾಗ ಹುಟ್ಟಿರುತ್ತಲ್ಲಣ್ಣ, ನೀರೊಡೆ ಹುಲ್ಲು, ತೆಪ್ರೆ ಹುಲ್ಲು.
ಹಾ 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 ಹಾ. ನೀವು ಮೇಯಿಸ್ಬೇಕಾದ್ರೆ ನೋಡ್ಕೊಂಡ್ ಬಂದಿರ್ತೀರಾ, ಹೋಗಿ ಕಿತ್ಕೊಂಡ್ ಬರ್ತೀರಾ?
ಹೋಗಿ ನೋಡ್ಕೊ ಕುರಿ ಬರ್ತಾವ.
ಹ್ಮ್ ಹ್ಮ್
ಈಗ ನೋಡಿ ಜೋಳ ಸೆಪ್ಪೆಗೆ ಅವರು ಕೇಳ್ರಂದ್ರೆ ಕೇಳ್ಬೇಕು, ಕೇಳಲ್ಲ ಅಂದ್ರೆ ಗಲಾಟೆ, ಅವ್ರು ಕೇಳ್ದಲೆ ಮಾಡ್ದಲೆ ಭಾರಿ ಕಷ್ಟ ಅಣ್ಣ.
ಹ್ಮ್ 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 ಹ್ಮ್. ಹಾ, ಓಕೆ ಅಣ್ಣ, ಆಯ್ತು.
ಹ್ಮ್ ಹ್ಮ್.
ಇವಾಗ ಕುರಿಗೆ ಜಾಸ್ತಿ ಬಂದ್ರೆ ಏನ್ ರೋಗ ಬರುತ್ತೆ ಜಾಸ್ತಿ?
ಜಾಸ್ತಿ ಬಂದ್ರೆ ಈಟಿ.
ಹಾ, ಓಕೆ.
ಈಟಿ. ಅಲ್ಲಿಂದ HS ಬರುತ್ತೆ, HS ಆಗುತ್ತೆ. ಅವು ದೊಮ್ಮೆ ಬಿಳೆ ದೊಮ್ಮೆ ಎಲ್ಲ ಬಾತ್ಕೊಂಡು ಸಾಯ್ತವೆ, ಜ್ವರ ಆಗ್ತವೆ, ಜ್ವರನೇ ಜಾಸ್ತಿ.
ಹಾ ಹಾ ಹಾ. ಓಕೆ. ಹಾ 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 ಹಾ.
ಅಲ್ಲಿಂದ ಇದು ಆಂಥ್ರಾಕ್ಸ್ ಅಂತ ಬಂದೈತಿ ಈಗ.
ಓಕೆ.
ಆಂಥ್ರಾಕ್ಸ್ ಆಗೋದು.
ಹ್ಮ್ ಹ್ಮ್ ಹ್ಮ್.
ಆಂಥ್ರಾಕ್ಸ್ ಏನಿಲ್ಲ, ಒಂದಿನ ಎರಡು ದಿನ ಮಿಸ್ ಆಗ್ಬಿಟ್ರೆ ಸುಮ್ಮನೆ ನುಣ್ಣಗೆ ಸತ್ ಬಿಡ್ತಾವ.
ಓಕೆ ಅಣ್ಣ, ಇದು ಆಯ್ತು. ಈ ಕುರಿ ಆಗ್ಲಿ ಮೇಕೆ ಆಗ್ಲಿ ಅದಕ್ಕೇನಾರು ಹುಷಾರಿಲ್ಲ ಅಂತಂದ್ರೆ ನಿಮ್ಗೆ ಇಷ್ಟು ಕುರಿಯಾಗ ಹೆಂಗ್ ಕಂಡುಹಿಡಿತೀರಾ? ನಾರ್ಮಲ್ ಆಗಿ ನಿಮಗೆ ಗೊತ್ತಾಗಿರುತ್ತೆ, ಅದೇನ್ ದೊಡ್ಡ ವಿಷಯ ಅಂತ.
ಈಗ
ಹೊಸಬ್ರು ನೋಡೋರ್ಗೆ ನಾರ್ಮಲ್ ಆಗಿ ಈಗ 500 ಕುರಿ ಒಂದ್ ಕುರಿ ಹುಷಾರಿಲ್ಲ, ಒಂದ್ ಮೇಕೆ ಹುಷಾರಿಲ್ಲ, ಯಾಕ ಕಾಣ್ತಿಲ್ಲ, ಇದು ಯಾಕ ಸುಮ್ಮನೆ ಐತಲ್ಲ ಅಂತ ಹೆಂಗ್ ಗೊತ್ತಾಗುತ್ತೆ?
ಹೆಂಗ್ ಗೊತ್ತಾಗುತ್ತಪ್ಪ ಅಂದ್ರೆ, ಆಲೆ ಮೂಗಿನ ಶೇಂಬ ಸುರ್ಸೋದು.
ಹ್ಮ್
ಮೂಗಿನ ಶೇಂಬ ಸುರಿಸಿದ್ರೆ ಅದೊಂದು ರೋಗ.
ಹ್ಮ್
ಈ ಮೂಗೆಲ್ಲ ಒಣಕ್ಕೆ ಬಂದ್ರೆ ಅದೊಂದು ರೋಗ.
ಹ್ಮ್ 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 ಹ್ಮ್
ಅಲ್ಲಿಂದ ಹೊಟ್ಟೆ ಉಬ್ಬರ ಬಂದ್ರೆ ಅದು ಯಾತನ ಹಿಂಗೆ ಹುಳ ಪಳ ಮುಟ್ಟಿರ್ತಾವ, ಹಾವು ಪಾವು ಕಚ್ಚಿರ್ತಾವೆ.
ಹ್ಮ್ ಹ್ಮ್. ಹಾ
ಅಲ್ಲಿಂದ ಇನ್ನ ಯಾತನ ಹಿಂಗೆ ಎಲ್ಲನ ನಾರ್ಮಲ್ ಆಗಿ ಚೆನ್ನಾಗಿಲ್ದ ಜ್ವರ ಆಗೋದು, ದೊಮ್ಮೆ ಆಗೋದು, ಅಲ್ಲಿಂದ ಈ HS ಆಗೋದು, ಆಂಥ್ರಾಕ್ಸ್ ಆಗೋದು, ಇವೆಲ್ಲ ಇರ್ತಾವಣ್ಣ.
ಹಾ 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 ಹಾ. ಓಕೆ ಓಕೆ ಅಣ್ಣ, ಇದು ಕುರಿ ಮೇಕಲ್ಲಿ ಸೂಕ್ಷ್ಮ ಯಾವ್ದು? ಬೇಗ ರೋಗ ಕಟ್ಟಕದು, ಬೇಗ ಸುಸ್ತಾಗೋದು, ಅಥವಾ ಮಂಡ್ ಜಾತಿ ಯಾವ್ದು? ಕುರಿನ ಮೇಕೆನ ಯಾವ್ದು ಜಾಸ್ತಿ?
ಕುರಿ ಮಂಡಿ ಜಾತಿ.
ಕುರಿ ಮಂಡ್ ಜಾತಿ, ಮೇಕೆ ಸೂಕ್ಷ್ಮ, ಅದು ಹುಷಾರ ನೋಡ್ಕೋಬೇಕು.
ಮ್ಯಾಕೆ ತಡೆಯಲ್ಲ. ಹ್ಞೂ, ಸೂಕ್ಷ್ಮ ಪ್ರಾಣಿ ಅದು. ಹ್ಞೂ, ಹುಷಾರ ನೋಡ್ಕೊಳ್ಳಿ.
ಹಾ ಹಾ, ಓಕೆ.